ಬೆಂಗಳೂರಿನ ಜನಪ್ರತಿನಿಧಿ ಕೋರ್ಟ್ನಿಂದ ಬಿಡುಗಡೆಯಾದ ಬಳಿಕ ct ravi first reaction ನೀಡಿದ್ದಾರೆ. ನನ್ನನ್ನ ಒಬ್ಬ ಟೆರರಿಸ್ಟ್ ರೀತಿ ಟ್ರೀಟ್ ಮಾಡಿದ್ರು, ಇಂದು ಸತ್ಯಕ್ಕೆ ಜಯ ಸಿಕ್ಕಂತಾಗಿದೆ ಎಂದ ct ravi. ಬಿಡುಗಡೆ ಬಳಿಕ ಬಿಜೆಪಿ ಎಂಎಲ್ಸಿ ct ravi ಹೇಳಿಕೆ ನೀಡಿದ್ದಾರೆ. ನನ್ನ ತಲೆಗೆ ಏಟಾಗಿದೆ, ತುಂಬಾ ಸುಸ್ತಿದೆ. ನಿನ್ನೆ ಸಂಜೆಯಿಂದ ಮಧ್ಯಾಹ್ನದವರೆಗೆ ಊಟ ಇಲ್ಲ, ನಿದ್ದೆ ಮಾಡದಿದ್ದಕ್ಕೆ ಸುಸ್ತಿದೆ, ತಲೆಭಾರ ಆಗಿದೆ. ಗ್ಯಾರಂಟಿ ನ್ಯೂಸ್ಗೆ ct ravi ಮೊದಲ ಪ್ರತಿಕ್ರಿಯೆ ನೀಡಿದ್ದಾರೆ. ನಾನು ವೈಯಕ್ತಿಕವಾಗಿ ಹೆಣ್ಣನ್ನು ನಿಂದಿಸುವವನಲ್ಲ. ಕಾಂಗ್ರೆಸ್ ಸರ್ಕಾರದ ನಡೆಗೆ ct ravi ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸುಳ್ಳು ಕೇಸ್ ಹಾಕಿದ ಸರ್ಕಾರದ ವಿರುದ್ಧ ರವಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಿಡುಗಡೆ ಬಳಿಕ ct ravi first reaction ನೀಡಿದ್ದು, ನನ್ನನ್ನ ಒಬ್ಬ ಟೆರರಿಸ್ಟ್ ರೀತಿ ಕಾಂಗ್ರೆಸ್ನವರು ಟ್ರೀಟ್ ಮಾಡಿದ್ದಾರೆ, ಇಂದು ಸತ್ಯಕ್ಕೆ ಜಯ ಸಿಕ್ಕಂತಾಗಿದೆ ಎಂದು ct ravi ಹೇಳಿದ್ದಾರೆ. ಬಿಡುಗಡೆ ಬಳಿಕ ಬಿಜೆಪಿ ಎಂಎಲ್ಸಿ ct ravi ಹೇಳಿಕೆ ನೀಡಿದ್ದು, ನನ್ನ ತಲೆಗೆ ಏಟಾಗಿದೆ, ತುಂಬಾ ಸುಸ್ತಿದೆ. ನಿನ್ನೆ ಸಂಜೆಯಿಂದ ಮಧ್ಯಾಹ್ನದವರೆಗೆ ನಾನು ಊಟ ಮಾಡಿಲ್ಲ, ನಿದ್ದೆನೂ ಕೂಡ ಮಾಡಿಲ್ಲ, ತಲೆಭಾರ ಆಗಿದೆ. ಗ್ಯಾರಂಟಿ ನ್ಯೂಸ್ಗೆ ct ravi ಮೊದಲ ಪ್ರತಿಕ್ರಿಯೆ ನೀಡಿದ್ದು, ನಾನು ವೈಯಕ್ತಿಕವಾಗಿ ಹೆಣ್ಣನ್ನು ನಿಂದಿಸುವನಲ್ಲ. ಕಾಂಗ್ರೆಸ್ ಸರ್ಕಾರದ ನಡೆಗೆ ct ravi ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸುಳ್ಳು ಕೇಸ್ ಹಾಕಿದ ಸರ್ಕಾರದ ವಿರುದ್ಧ ರವಿ ಭುಗಿಲೆದ್ದಿದ್ದಾರೆ. ಬಿಜೆಪಿ ಎಂಎಲ್ಸಿ ಸಿಟಿ ರವಿಗೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ct ravi ಬಿಡುಗಡೆಗೆ ಹೈಕೋರ್ಟ್ ಆದೇಶ ನೀಡಿದ್ದು, ತಕ್ಷಣವೇ ಬಿಡುಗಡೆ ಮಾಡಿ ಎಂದಿದ್ದ ಹೈಕೋರ್ಟ್ ತನಿಖೆಗೆ ಸಹಕರಿಸಬೇಕು ಎಂದು ಹೈಕೋರ್ಟ್ ಷರತ್ತು ಮಾಡಿತ್ತು. ಷರತ್ತು ವಿಧಿಸಿ ct ravi ಬಿಡುಗಡೆಗೆ ಹೈಕೋರ್ಟ್ ಆದೇಶ ಮಾಡಿತ್ತು. ತನಿಖಾಧಿಕಾರಿ ಕರೆದಾಗ ವಿಚಾರಣೆಗೆ ಬರಬೇಕು. ನ್ಯಾಯಮೂರ್ತಿ ಎಂಜಿ ಉಮಾರಿಂದ ಬಿಡುಗಡೆ ಆದೇಶ ಬಂದಿದೆ. ನಿನ್ನೆ ಸಂಜೆಯಿಂದ ಪೊಲೀಸ್ ವಶದಲ್ಲಿದ್ದ ct ravi ಸಿಟಿ ರವಿಗೆ ಬಿಗ್ ರಿಲೀಫ್ ನೀಡಿದ ಹೈಕೋರ್ಟ್. ಸದ್ಯ ಸಿಟಿ ರವಿಯನ್ನು ಬೆಂಗಳೂರಿಗೆ ಕರೆತರುತ್ತಿರೋ ಪೊಲೀಸರು. ನಿನ್ನೆ ಸಂಜೆಯಿಂದ ಪೊಲೀಸರ ವಶದಲ್ಲಿದ್ದ ct ravi ಸಿಟಿ ರವಿಗೆ ಬಿಗ್ ರಿಲೀಫ್ ನೀಡಿದ ಹೈಕೋರ್ಟ್. ಬಿಡುಗಡೆ ಬಳಿಕ ct ravi first reaction ನೀಡಿದ್ದು, ನನ್ನನ್ನ ಒಬ್ಬ ಟೆರರಿಸ್ಟ್ ರೀತಿ ಕಾಂಗ್ರೆಸ್ನವರು ಟ್ರೀಟ್ ಮಾಡಿದ್ರು, ಇಂದು ಸತ್ಯಕ್ಕೆ ಜಯ ಸಿಕ್ಕಂತಾಗಿದೆ. ct ravi ತಲೆಗೆ ಏಟಾಗಿದೆ, ತುಂಬಾ ಸುಸ್ತಾಗಿದೆ ನನಗೆ. ನಿನ್ನೆ ಸಂಜೆಯಿಂದ ಮಧ್ಯಾಹ್ನದವರೆಗೆ ct ravi ಊಟ ಮಾಡಿಲ್ವಂತೆ, ನಿದ್ದೆ ಮಾಡದಿದ್ದಕ್ಕೆ ಸುಸ್ತಿದೆ, ತಲೆಭಾರ ಕೂಡ ಆಗ್ತಾ ಇದೆ. ಗ್ಯಾರಂಟಿ ನ್ಯೂಸ್ಗೆ ct ravi ಮೊದಲ ಪ್ರತಿಕ್ರಿಯೆ ನೀಡಿದ್ದಾರೆ. ct ravi ಬಿಡುಗಡೆಗೆ ಹೈಕೋರ್ಟ್ ಆದೇಶ ನೀಡಿದ್ದು, ತಕ್ಷಣವೇ ಬಿಡುಗಡೆ ಮಾಡಿ ಎಂದಿದ್ದ ಹೈಕೋರ್ಟ್ ತನಿಖೆಗೆ ಸಹಕರಿಸಬೇಕು ಎಂದು ಹೈಕೋರ್ಟ್ ಷರತ್ತು ಮಾಡಿತ್ತು. ಷರತ್ತು ವಿಧಿಸಿ ct ravi ಬಿಡುಗಡೆಗೆ ಹೈಕೋರ್ಟ್ ಆದೇಶ ಮಾಡಿತ್ತು. ತನಿಖಾಧಿಕಾರಿ ಕರೆದಾಗ ವಿಚಾರಣೆಗೆ ಬರಬೇಕು. ನ್ಯಾಯಮೂರ್ತಿ ಎಂಜಿ ಉಮಾರಿಂದ ಬಿಡುಗಡೆ ಆದೇಶ ಬಂದಿದೆ. ನಿನ್ನೆ ಸಂಜೆಯಿಂದ ಪೊಲೀಸ್ ವಶದಲ್ಲಿದ್ದ ct ravi ಸಿಟಿ ರವಿಗೆ ಬಿಗ್ ರಿಲೀಫ್ ನೀಡಿದ ಹೈಕೋರ್ಟ್. ಸದ್ಯ ಸಿಟಿ ರವಿಯನ್ನು ಬೆಂಗಳೂರಿಗೆ ಕರೆತರುತ್ತಿರೋ ಪೊಲೀಸರು. ನಿನ್ನೆ ಸಂಜೆಯಿಂದ ಪೊಲೀಸರ ವಶದಲ್ಲಿದ್ದ ct ravi ಸಿಟಿ ರವಿಗೆ ಬಿಗ್ ರಿಲೀಫ್ ನೀಡಿದ ಹೈಕೋರ್ಟ್. ಬಿಡುಗಡೆ ಬಳಿಕ ct ravi first reaction ನೀಡಿದ್ದು, ನನ್ನನ್ನ ಒಬ್ಬ ಟೆರರಿಸ್ಟ್ ರೀತಿ ಕಾಂಗ್ರೆಸ್ನವರು ಟ್ರೀಟ್ ಮಾಡಿದ್ರು, ಇಂದು ಸತ್ಯಕ್ಕೆ ಜಯ ಸಿಕ್ಕಂತಾಗಿದೆ. ct ravi ತಲೆಗೆ ಏಟಾಗಿದೆ, ತುಂಬಾ ಸುಸ್ತಾಗಿದೆ ನನಗೆ. ನಿನ್ನೆ ಸಂಜೆಯಿಂದ ಮಧ್ಯಾಹ್ನದವರೆಗೆ ct ravi ಊಟ ಮಾಡಿಲ್ವಂತೆ, ನಿದ್ದೆ ಮಾಡದಿದ್ದಕ್ಕೆ ಸುಸ್ತಿದೆ, ತಲೆಭಾರ ಕೂಡ ಆಗ್ತಾ ಇದೆ. ಗ್ಯಾರಂಟಿ ನ್ಯೂಸ್ಗೆ ct ravi ಮೊದಲ ಪ್ರತಿಕ್ರಿಯೆ ನೀಡಿದ್ದಾರೆ.